ಪಟಾಕಿ ಅಂಗಡಿ ಮಾಲೀಕರಿಗೆ ಎಚ್ಚರಿಕೆ ನೀಡಿದ ತಾಲೂಕು ದಂಡಾಧಿಕಾರಿ ಡಿ ನಾಗೇಶ್, ರಾಜ್ಯ ಸರ್ಕಾರದ ಆದೇಶವನ್ನ ಚಾಚು ತಪ್ಪದೆ ಪಾಲಿಸಬೇಕು. ಹಸಿರು ಪಟಾಕಿ ಮಾರಾಟಕ್ಕೆ ಮಾತ್ರ ಅನುಮತಿ ಇದೆ. ಪಟಾಕಿ ಖರೀದಿ ವೇಳೆ ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು. ಸ್ಯಾನಿಟೈಸರ್ ಹಾಗೂ ಸಾಮಾಜಿಕ ಅಂತರವನ್ನ ಕಾಪಾಡಿಕೊಳ್ಳಬೇಕು. ಮಕ್ಕಳನ್ನ ಪಟಾಕಿ ಖರೀದಿಗೆ ಕರೆದುಕೊಂಡು ಬರಬೇಡಿ. ಕೊರೋನಾ ದೇಶಾದ್ಯಂತ ಕಡಿಮೆಯಾಗುತ್ತಾ ಬರುತ್ತಿದೆ. ಇಂತಹ ಸಂದರ್ಭದಲ್ಲಿ ನಾವು ಕೊರೋನಾ ಹೆಚ್ಚಾಗುವುದಕ್ಕೆ ಕಾರಣ ಆಗಬಾರದು ಎಂದು ಟಿ ನರಸೀಪುರ ತಾಲೂಕು ದಂಡಾಧಿಕಾರಿ ಡಿ ನಾಗೇಶ್ ಅವರು ತಿಳಿಸಿದ್ದಾರೆ.
ದೀಪಾವಳಿ ಬಂದೇ ಬಂತು. ಮತ್ತೆ ಕಳೆದ ವರ್ಷ ಹೇಗೆ ದೀಪಾವಳಿ ಬಂತೋ ಈ ವರ್ಷವೂ ಸಹ ನಿಮ್ಮ ಮನೆ ಬಾಗಿಲಿಗೆ ದೀಪಾವಳಿ ಬಂದಿದೆ. ಆದರೆ ಒಂದು ಮಾತು ನೆನಪಿರಲಿ, ಸರ್ಕಾರ ಏನು ಆದೇಶ ಮಾಡಿದೆ, ಹಸಿರು ಪಟಾಕಿಗಳನ್ನು ಸುಡಿ ಅಂತ ಹೇಳ್ಬಿಟ್ಟು ದಯಮಾಡಿ ಸರ್ಕಾರದ ಆದೇಶನ ಪಾಲನೆ ಮಾಡಿ. ಹಸಿರು ಪಟಾಕಿಗಳನ್ನೇ ನೀವು ಉಪಯೋಗ ಮಾಡಿ. ಅಷ್ಟೇ ಅಲ್ಲದೆ ದೀಪಗಳನ್ನು ನಿಮ್ಮ ಮನೆಯಲ್ಲಿ ಆದಷ್ಟು ಜಾಸ್ತಿ ದೀಪಗಳನ್ನು ಬೆಳಗಿಸಿ ನಿಮ್ಮ ಬಾಳನ್ನು ದೀಪ ಹೇಗೆ ಬೆಳಗುತ್ತೋ ನಿಮ್ಮ ಬಾಳು ಹಾಗೆ ಬೆಳಗಲಿ ಅಂತ ಆಶಿಸ್ತೀನಿ. ಅಷ್ಟೇ ಅಲ್ಲದೆ ನಿಮ್ಮ ಮನೆಯಲ್ಲಿ ಪುಟ್ಟ ಮಕ್ಕಳು ಇದ್ದರೆ ಪುಟ್ಟ ಮಕ್ಕಳನ್ನು ಪಟಾಕಿಗಳಿಂದ ದೂರ ಇಡಿ. ಅಕಸ್ಮಾತ್ ಪುಟ್ಟ ಮಕ್ಕಳು ಪಟಾಕಿ ಹೊಡಿಲೇಬೇಕು ಅಂತಿದ್ರೂ ಸಹ ಹಸಿರು ಪಟಾಕಿಗಳನ್ನು ನೀವು ಮುಂದೆಗಡೆ ನಿಂತು ಮಕ್ಕಳನ್ನ ಪಟಾಕಿ ಹೊಡೆಸಿ. ಯಾಕೆ ಅಂದರೆ ಕಳೆದ ವರ್ಷ ಮತ್ತು ಅದು ಹಿಂದಿನ ವರ್ಷ ಎಲ್ಲ ಸುಮಾರು ಜನ ಮಕ್ಕಳು ತಮ್ಮ ಕಣ್ಣುಗಳನ್ನು, ಕೈಗಳನ್ನು, ತಮ್ಮ ಪ್ರಾಣಗಳನ್ನು ಬಲಿದಾನ ಮಾಡಿ. ಪಟಾಕಿ ಅಂಗಡಿಗಳ ಮಾಲೀಕರುಗಳಲ್ಲಿ ಒಂದು ವಿನಂತಿ, ಪಟಾಕಿ ಅಂದರೆ ಎಲ್ಲ ಮಕ್ಕಳುಗಳು ಉತ್ಸುಕತೆ ಜಾಸ್ತಿ ಇರುತ್ತೆ. ಮಕ್ಕಳುಗಳು ಪಟಾಕಿ ಅಂಗಡಿಗಳ ಹತ್ರ ಕೊಳ್ಳಕ್ಕೆ ಬರದೇ ಇದ್ರೂ ಸಹ ಪಟಾಕಿ ನೋಡೋಕ್ಕಂತೂ ಬಂದೇ ಬರ್ತಾರೆ. ಹಾಗಾಗಿ ದಯಮಾಡಿ, ತಮಗೂ ಗೊತ್ತೇ ಇದೆ, ಕೊರೋನಾ ಇನ್ನೂ ನಮ್ಮನ್ನು ಬಿಟ್ಟು ಹೋಗಿಲ್ಲ, ಇನ್ನೂ ಇದೆ. ಹಾಗಾಗಿ ಸಾಮಾಜಿಕ ಅಂತರನ ಕಾಪಾಡ್ಕೊಳ್ಳಿ. ದಯಮಾಡಿ ಮಕ್ಕಳನ್ನ ಯಾರಿಗೂ ಹತ್ರ ಸೇರಿಸ್ಕೋಬೇಡಿ. ಪಾ ಪಾಶಕ ಪೋಲಕ ಪೋಷಕರಲ್ಲೂ ಸಹ ನನ್ನಲ್ಲಿ ಒಂದು ವಿನಂತಿ, ದಯಮಾಡಿ ಮಕ್ಕಳನ್ನ ಪಟಾಕಿ ತಗೊಳ್ಳೋಕ್ಕೆ ಬಿಡಬೇಡಿ. ನೀವೇ ಮಕ್ಕಳಿಗೆ ಏನು ಪಟಾಕಿ ಬೇಕು ಅನ್ನೋದನ್ನು ನೋಡ್ಬಿಟ್ಟು ನೀವೇ ಅಂಗಡಿಗಳಿಗೆ ಬಂದು ಖರೀದಿ ಮಾಡ್ಕೊಂಡು ಹೋಗಬೇಕು ಅಂತ ನನ್ನಲ್ಲಿ ಒಂದು ಕಳಕಳಿಯ ಮನವಿ.